ಇಲ್ಲಿ ಕ- ಮಾತಾಡ್ತಾರಲ್ಲ, ಬಿಟ್ಟಿ ಕೂತ್ಕೊಂಡು ಬಾತ್ರೂಮ್ ಅಲ್ಲಿ ಕಮೆಂಟ್ ಹಾಕ್ತಾರಲ್ಲ, ಇವ್ರು ತಾಕತ್ತಿದ್ಯಾ ಬೇರೆ ಇಂಡಸ್ಟ್ರಿಗೆ ಹೋಗಿ ಆಕ್ಟ್ ಮಾಡಕ್ಕೆ? ಬೇರೆ ಇಂಡಸ್ಟ್ರಿ ಅವ್ರ ಕಾಲ್ ಮುಂದೆ ಕರ್ಸ್ಕೊಳಕ್ ತಾಕತ್ತಿದ್ಯಾ ಅವ್ರಿಗೆ? ಹಾ, ಇವತ್ ಮಾತಾಡ್ರಿ ramayanaದಲ್ಲಿ ರೇ, ನಿಮಗ್ ಶೂಟಿಂಗ್ ನೋಡಕ್ ಯೋಗ್ಯತೆ ಇಲ್ಲ ರಾಕಿ ಬಾಯ್ ಬಗ್ಗೆ ಮಾತಾಡೋರ್ಗೆ. ಅಂತ ಶೂಟಿಂಗ್ ಅಲ್ಲಿ ರಾವಣನ್ ಪಾತ್ರ ಮಾಡ್ತಾರೆ ರಾಕಿಂಗ್ ಸ್ಟಾರ್ yash ಅವರು. ಅದು ಕಣ್ರಿ ರಾಕಿ ಬಾಯ್ ಅವ್ರ ಗೊತ್ತು. ಹಾ, ನೀವು ಮಾತಾಡ್ತೀರಾ ರಾಕಿಂಗ್ ಸ್ಟಾರ್ yash ಅವ್ರ ಬಗ್ಗೆ? ಮಾತಾಡ್ರಿ. ವಾರ್ನಿಂಗ್ ಅಂತ ತಿಳ್ಕೊಳ್ಳಿ, ರಿಕ್ವೆಸ್ಟ್ ಅಂತಾನಾದ್ರೂ ತಿಳ್ಕೊಳ್ರಿ. ರಾಕಿಂಗ್ ಸ್ಟಾರ್ yash ಅವ್ರ ramayana ನೋಡಿದ್ರಲ್ಲ, ಕಣ್ಣು ಬಿಟ್ಟು ನೋಡವ್ರೆ. ಯಾರ್ಯಾರೆಲ್ಲ ಹಾರಾಡ್ತಾ ಇದ್ರಿ, ಯಾವ ಇಂಡಸ್ಟ್ರಿ ಆದ್ರೂ ಆಗ್ಬೋದು, ರಾಕಿ ಬಾಯ್ನ ಎದ್ರಾಕಂಡು ಯಾವನೆಲ್ಲ ಹಂಗೆ ಹಿಂಗೆ ಇದ್ ಮಾಡ್ಬಿಡ್ತೀನಿ ಅದ್ ಮಾಡ್ಬಿಡ್ತೀನಿ, ಏನು ಮಾಡಕ್ಕಾಗಲ್ಲ. ಕಣ್ಣು ಬಿಟ್ಟಾಯ್ತ ರಾಕಿಂಗ್ ಸ್ಟಾರ್ yash ಅವ್ರ ನೋಡ್ಕೊಂಡಿದ್ದಾರೆ ಯಾರ್ಯಾರೆಲ್ಲ ಅಂತ. ಬರ್ಲಿ, ramayana ಬಂದಾಗ ಎಲ್ರನ್ನು ಹೊಡಿತೀವಿ, ಎಲ್ರನ್ನು ಹೊಡಿತೀವಿ. ಟಾಕ್ಸಿಕ್ ramayana ಬರ್ಲಿ, ಎಲ್ರನ್ನು ಹೊಡಿತೇವ್ರಿ. ಕಣ್ ಬಿಟ್ಟು ನೋಡಿದೀವಿ. ರಾಕಿಂಗ್ ಸ್ಟಾರ್ ಬೆಳಗ್ಗೆನೆ ಕಣ್ಣು ಬಿಟ್ಟು ನೋಡ್ಕೊಂಡಾರೆ, ಯಾರೆಲ್ಲ ಎಗ್ರಾಡ್ತಾವ್ರೆ, ಯಾರೆಲ್ಲ ಮೂಲ್ ಮೂಲೆಯಲ್ಲಿ ಕೂತ್ಕೊಂಡ್ ಮಾತಾಡ್ತಾವ್ರೆ, ಯಾರೆಲ್ಲ ತೂರಾಡ್ತಾವ್ರೆ. ಆ ಇವ್ರ ಮಾತಾಡೋದು ರಾಕಿ ಬಾಯ್ ಬಗ್ಗೆ ಇವತ್ ಮಾತಾಡ್ರಿ ನೋಡೋಣ. ಜಸ್ಟ್ ಟಾಕ್ಸಿಕ್ ಅಲ್ಲಿ ಒಂದ್ ಎಣ್ಣೆ ಕುಡ್ದು ಎಣ್ಣಿನ ಮೇಲೆ ಎಣ್ಣೆ ಹಾಕದೆ ಆ ರೇಂಜ್ ಬ್ಲಾಸ್ಟ್ ಆಯ್ತು. ಏನ್ ರಾವಣನ್ ಪಾತ್ರ ಬಿಟ್ಕೊಡ್ತೀವ ಗುರು? ತಾಕತ್ತಿದ್ರೆ ತಡೀರ್ರಿ ರಾವಣ ಅವ್ರನ್ನ, ತಡೀರ್ರಿ.